ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರುಜಿ. ಇದೇ ಕಾಯ್ದಿಟ್ಟ ಅರಣ್ಯ ನನ್ನ ನಿವಾಸ. ನಾನು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಾಗ ಈ ಅರಣ್ಯದಲ್ಲಿ ಒಂದು ಸರ್ಪ ನೋಡಿದ್ದೆ, ಹಾವು. ಆ ಹಾವಿನ ಒಂದು ಗುಣ ಹೆಂಗಿತ್ತಂದರೆ, ಅದು ಗಾಲಿ ಆಕಾರದಲ್ಲಿ ಸಿಂಬೆ ಸುತ್ಕೊಂಡು ಉರುಳ್ಕೊಂತ ಹೋಗಕತ್ತಿತ್ತು. ಈಗ ಹೆಂಗೆ ನಾ ಬಸ್ಸಿನ ಗಾಲಿ, ಈ ಗಾಲಿ ಹೆಂಗೆ ದೂಡಿ ಕೈ ಬಿಟ್ರೆ ಉರುಳ್ಕೊಂತ ಹೋಕ್ಕವು ಗಾಲಿ, ಆ ರೀತಿ ಆ ಹಾವು ಮಿಂಚಿನ ಆಕಾರ ಇತ್ತು. ಮಿಂಚಿನ ಆಕಾರ ಇತ್ತು. ನಾನು ಈ ಅರಣ್ಯದಲ್ಲಿ ಬಂದೆ. ಬಂದಾಗ ಎಲ್ಲ ಹಾವು ನೆಲದಲ್ಲಿ ನೆಲದ ಮೇಲೆ ಹರ್ತ್ ಹರ್ಕೊಂತ ಹೋಗ್ತಾ ಇರ್ತೈತಿ, ಹೊಳ್ಯಾಡ್ಕೊಂತ ಹೋಗ್ತಾ ಇರ್ತೈತಿ. ಆ ಹಾವು ಹಂಗಲ್ಲ, ಸಿಂಬಿ ಸುತ್ಕೊಂಡು ಗಾಲಿ ಥರ ಉರುಳ್ಕೊಂತ ಹೋಗ್ಬಿಡ್ತು. ಅದು ಈಗಲೂ ಕೂಡ ನನಗೆ ಈ ಅರಣ್ಯದಲ್ಲಿ ನಿಗೂಢ ಆಗೈತಿ. ಅದು ಏನು ವಿಸ್ಮಯ, ಅದು ಎಂಥ ಜೀವಿ ಆಗಿರ್ಬೋದು ಅಂತ ನಾನು ಯೋಚನೆ ಮಾಡಿದೆ. ಈ ಅರಣ್ಯದಲ್ಲಿ ಒಂದೇ ಬಾರಿ ಸಣ್ಣ ಕಾಳಿಂಗ ಸರ್ಪ ನೋಡಿದ್ದು ನಾನು. ಸಣ್ಣದಂದ್ರೆ ಸಣ್ಣದದು. ಅದು ಸಣ್ಣ ಹಾವು ನುಂಗಾಕ್ತಾ ಇತ್ತು. ಆವಾಗ ನನಗೆ ಅನ್ನಿಸ್ತು, ಒಬ್ಬ ಗುರುಗಳು ಹಾವು ನುಂಗೋದು ನೋಡಬಾರ್ದು, ಈ ವರ್ಷ ಬರ ಬೀಳ್ತೈತಿ ಅನ್ನೋ ನನಗೆ ಗೊತ್ತಾಗ್ಬಿಡ್ತು. ಆ ವರ್ಷ ಬರಗಾಲ ಬಿದ್ದೇ ಬಿಡ್ತು. ಹಾಗೆ ಈ ಕಾಯ್ದಿಟ್ಟ ಅರಣ್ಯ, ಈ ಅರಣ್ಯದ ಸಂಪತ್ತು ನೂರ ನಲವತ್ತೈದು ಕೋಟಿ ಈ ದೇಶದ ಪ್ರಜೆಗಳ ಸಂಪತ್ತಂದು ನಾನು ಭಾವಿಸೀನಿ, ನಾನು ತಿಳ್ಕೊಂಡಾನಿ. ಹಾಗಾಗಿ ಈ ಅರಣ್ಯವನ್ನು ನಾನು ಸಂರಕ್ಷಣೆ ಮಾಡ್ತಾಯಿದ್ದೀನಿ. ಈ ಅರಣ್ಯ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಬಯಕೆ. ಮುಂದಿನ ಜನ್ಮದಂಥ ಮುಂದಿನ ಜನ್ಮದಂತಾದರೆ ಈ ಮರಳಿ ಈ ಅರಣ್ಯಕ್ಕೆ ಬರ್ಬೇಕು ಅನ್ನೋ ಆಸೆ. ಅದು ತಪೋವಿಧಿಯ ಇಚ್ಛೆ ಹೆಂಗೈತೆ ಹಂಗೆ ಆಕೈತಿ. ಈ ಕಾಯ್ದಿಟ್ಟ ಅರಣ್ಯದಲ್ಲಿ ಹಾವುಗಳು ಭಾಳ ಕಡಿಮೆ ಇರ್ತಕ್ಕಂಥದ್ದು. ಇಲ್ಲಿ ಹಾವುಗಳ ಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂದರೆ, ಬೇಸಿಗೆ ಕಾಲದಲ್ಲಿ ನವಿಲುಗಳೇ ಸಣ್ಣ ಪುಟ್ಟ ಹಾವುಗಳನ್ನ ತಿಂದಾಕ್ಬಿಡ್ತಾವೆ. ಹಾಗಾಗಿ ಇಲ್ಲಿ ಹಾವಿನ ಸಂಖ್ಯೆ ಭಾಳ ಕಡಿಮೆ. ಉಡುಗಳ ಸಂಖ್ಯೆ ಹೆಚ್ಚಿಗೆ, ಮೊಲ ಇತ್ಯಾದಿಗಳು ಜಾಸ್ತಿ ಪ್ರಾಣಿ ಪಕ್ಷಿಗಳು ಇರ್ತವೆ.
ಇಲ್ಲಿ ಇನ್ನೊಂದೇನೆಂದರೆ, ಈ ಅರಣ್ಯದಲ್ಲಿ ಚಿರತೆ, ಕತ್ತೆ ಕಿರುಬ ಇಂಥ ಪ್ರಾಣಿಗಳು ವಾಸವಾಗ್ಯಾವು. ನನಗೆ ಗೊತ್ತಾದ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದ ಇಲ್ಲಿ ಈ ಅರಣ್ಯದಲ್ಲಿ ನಾನು ಹಸುಗಳನ್ನು ಮೇಯ್ಸೀನಿ. ಎಂದೂ ಕೂಡ ಈ ಅರಣ್ಯದಲ್ಲಿ ನಮ್ಮ ಹಸುಗಳ ಮೇಲೆ ದಾಳಿ ಮಾಡಿಲ್ಲ. ಎಂದಿಗೂ ಚಿರತೆ ಆಗಲಿ, ಕತ್ತೆ ಕಿರುಬ ಆಗಲಿ ಈ ಅರಣ್ಯದಲ್ಲಿ ದಾಳಿ ಮಾಡಿಲ್ಲ. ನನ್ನ ಅನುಭವದ ಪ್ರಕಾರ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಈ ಅರಣ್ಯದಲ್ಲಿ ನಾನು ಹಸುಗಳ ಮೇಯ್ಸಿದ್ದೀನಿ. ಆದರೂ ಕೂಡ ಎಂದಿಗೂ ಹಸುಗಳ ಮೇಲೆ ದಾಳಿ ಮಾಡಿಲ್ಲ. ಈ ಅರಣ್ಯದಲ್ಲಿ ಸಾಕಷ್ಟು ವನಸ್ಪತಿ ಇತ್ತು, ಸಾಕಷ್ಟು ವನಸ್ಪತಿ ಇತ್ತು. ಕೆಲ ವರ್ಷ ಮಳೆಗಾಲ ಕುಂಠಿತವಾದಾಗ ಆ ವನಸ್ಪತಿಗಳೆಲ್ಲ ಸತ್ತೋಗ್ಬಿಟ್ವು ಮಳೆ ಇಲ್ಲದೆ. ಇದು ತಪೋವಿಧಿಯ ಕಾಯ್ದಿಟ್ಟ ಅರಣ್ಯ. ಈ ಅರಣ್ಯ ನಾಶವಾಗಲು ನಾಶವಾಗೋದು ಯಾವಾಗಂದ್ರೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ. ಕೆಲ ಈ ಅರಣ್ಯದ ಕೊನೆ ಬಾರ್ಡ್ರಿನಲ್ಲಿ ಯಾವುದಾದ್ರು ಹೊಲಕ್ಕೆ ಖಾಸಗಿ ಪಾಸಿಗೆ ಆರಿಸಿ ಬೆಂಕಿ ಹಚ್ಚಿದಾಗ ಆ ಬೆಂಕಿ ಈ ಅರಣ್ಯದ ಈ ಅರಣ್ಯಕ್ಕೆ ತಗುಲ್ತಂದ್ರೆ ಈ ಅರಣ್ಯ ವಾರಗಟ್ಲೆ ಹತ್ತಿ ಉರಿತೈತಿ. ಈ ಅರಣ್ಯ ನಂಚಕ್ಕೆ ಫೈರಿ ಮಿಷಿನ್ ಬರ್ಬೇಕಂದ್ರೆ ಇಲ್ಲಿ ಸರಿಯಾದ ದಾರಿ ಇಲ್ಲ, ಸರಿಯಾದ ದಾರಿ ಇಲ್ಲ. ಹಾಗಾಗಿ ಈ ಅರಣ್ಯನ ಈ ಅರಣ್ಯ ಪ್ರತಿ ವರ್ಷವೂ ಬೆಂಕಿ ತಗುಲ್ತೈತಿ. ಈ ಅರಣ್ಯ ಸಾಕಷ್ಟು ಅಭಿವೃದ್ಧಿ ಹೊಂದಿತ್ತು. ಅಂದರೆ ಈ ಅರಣ್ಯ ಸಾವಿರದ ಒಂಬೈನೂರ ತೊಂಬತ್ತೈದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಾಲಲ್ಲಿ ಸಾಕಷ್ಟು ವನಸ್ಪತಿ ವೃಕ್ಷಗಳು, ಮರಗಳು, ಸಾಕಷ್ಟು ವನಸ್ಪತಿಯ ಕಾಡು ಅರಣ್ಯವಾಗಿತ್ತು ಈ ಕಾಯ್ದಿಟ್ಟ ಅರಣ್ಯ. ಕೆಲ ವರ್ಷ ಮಳೆಗಾಲ ಸರಿ ಇಲ್ಲದೆ ಕಾರಣಾಂತರದಿಂದ ಕೆಲ ಸಣ್ಣ ಸಣ್ಣ ಇರ್ತಕ್ಕಂಥ ಸಸಿಗಳು, ಈ ಸಣ್ಣ ಸಣ್ಣ ಸಸಿಗಳಂದ್ರೆ ಈ ಕಾಡು ಬಾಳೆ, ಕಾಡು ಅರಿಶಿಣ, ಇಂತಹ ವನಸ್ಪತಿ ಇರ್ತಕ್ಕಂಥ ಒಂದು ಅರಣ್ಯವಾಗಿತ್ತು. ಈ ಅರಣ್ಯದಲ್ಲಿ ಯಾವುದೂ ಇಲ್ಲ. ಕಾಡು ಬಾಳೆ ಇದನ್ನೆಲ್ಲ ನಾನು ಸಾವಿರದ ಒಂಬೈನೂರ ತೊಂಬತ್ತು ಐದರ ಸಾಲಲ್ಲಿ ಈ ಅರಣ್ಯದಲ್ಲಿ ನಾನು ನೋಡ್ತಾ ಇದ್ದೆ. ಈಗ ಆ ಒಂದು ವನಸ್ಪತಿ ಸಸಿಗಳಾಗಲಿ ಗಿಡಗಳಾಗಲಿ ಈಗ ಕಡಿಮೆ ಇದೆ. ಈ ಅರಣ್ಯಕ್ಕೆ ರಕ್ಷಣೆ ಅಂದರೆ ಶ್ರೀ ತಪೋವಿಧಿ ಆಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರೂಜಿಯವರ ಈ ಅರಣ್ಯಕ್ಕೆ ರಕ್ಷಣೆ ನೀಡ್ತಕ್ಕಂಥದ್ದು, ಈ ಅರಣ್ಯಕ್ಕೆ ಕಾವಲಿರ್ತಕ್ಕಂಥದ್ದು. ಈ ಕುರಿ ಕಾಯುವಂಥ ಕೆಲ ಜನಗಳು ಸಣ್ಣ ಮಕ್ಳನ್ನ ಕಳಿಸಿಬಿಡ್ತಾರೆ. ಸಣ್ಣ ಮಕ್ಳು ಕಳಿಸಿದ ಸಣ್ಣ ಮಕ್ಳು ಏನು ಮಾಡ್ತಾವೆ ಅಂದ್ರೆ ಈ ಅರಣ್ಯದಲ್ಲಿ ಸುಮ್ಮನೆ ಇರದೆ ಆ ಕೊಡಲಿಯಿಂದ ಒಳ್ಳೊಳ್ಳೆ ಮರಗಳು ಗಿಡಗಳ ಕಡಿದು ಉರುಳ್ಸಕ್ಕೆ ಉರುಳಿಸ್ತಕ್ಕಂಥದ್ದು ಈ ರೀತಿ ಎಲ್ಲ ಮಾಡೋರು. ನಾನೊಂದು ದಿವಸ ನೋಡಿದೆ, ಕನಿಷ್ಠ ಕಮ್ಮಿ ಅಂದರೂ ಒಂದು ನಾನ್ನೂರಕ್ಕಿಂತ ಹೆಚ್ಚು ಗಿಡಗಳ ಚೆಂಡು ಚೆಂಡ ಕೊಂಬೆ ಕೊಂಬೆನ ಕಡ್ದು ಕಡ್ದು ಉರುಳಿಸಿದ್ದ. ಆವಾಗ ಅವನಿಗೆ ನಾನು ಬಂದು ಪ್ರಶ್ನೆ ಮಾಡಿದೆ, ಈ ಮರಗಳ್ಗೆ ಚೆಂಡು ಚೆಂಡು ಕೊಂಬೆ ಕೊಂಬೆ ಕಡ್ದು ಉರುಳಿಸ್ತೀಯಲ್ಲ, ಹೆಂಗಪ್ಪ ಹಿಂಗೆ ಮಾಡಿದ್ರೆ ಅರಣ್ಯ ಯಾಕೆ ನಾಶ ಮಾಡ್ತಿದ್ದೀ ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ ಸುಮ್ಮನೆ ಕಡ್ದು ಉರುಳಿಸಿದೆ ಅಂದ. ಅವ ನಾನು ಅವನಿಗೆ ತಿಳುವಳಿಕೆ ಹೇಳಿ, ಈ ಅರಣ್ಯ ನಾಶ ಪಡಿಸೋದಾದರೆ ಕುರಿಗಳ ಈ ಅರಣ್ಯದಾಗ ಹೊಡ್ಕೊಂಬರ್ಬೇಡ್ರಿ, ಇಲ್ಲಾಂದ್ರೆ ನಿಮ್ಮ ಮೇಲೆ ಕೇಸ್ ಆಕತಿ, ಕಾನೂನಿನ ಒಂದು ಅರಿವು ಮೂಡಿಸಿದೆ. ಅವಾಗಿಲಿಂದ ಆ ವ್ಯಕ್ತಿಗಳು ಈ ಅರಣ್ಯದಲ್ಲಿ ಈ ಅರಣ್ಯದ ಮೇಲೆ ದಾಳಿ ಮಾಡೋದು ನಿಲ್ಲಿಸಿದ್ರು. ಹಿಂಗೆ ತಪ್ಪು ಮಾಡೋದು ಸಹಜ, ಆದರೆ ತಪ್ಪು ತಿದ್ಕೊಂಡು ಹೋಗ್ಬೇಕು. ಆ ತಪ್ಪನ್ನು ಬೆಳ್ಸಕ್ಕೆ ಹೋಗ್ಬಾರ್ದು, ಅದು ಅದೇ ದೊಡ್ಡ ಗುಣ.